ನಮಸ್ಕಾರ. ಕೋವಿಡ್-19 ಇಷ್ಟು ಬೇಗ ಯಾರು ತಾನೇ ಮರೆಯಲು ಸಾಧ್ಯ? ಒಮ್ಮೆ ಇಡೀ ಜಗತ್ತನ್ನೇ ಆವರಿಸಿಕೊಂಡಿದ್ದ ಈ ಮಾರಣಾಂತಿಕ ಕಾಯಿಲೆಗೆ ಎಲ್ಲರೂ ನಲುಗಿ ಹೋಗಿದ್ದರು. ತಮ್ಮವರನ್ನ ಕಳೆದುಕೊಂಡು ಅತ್ತವರೆಷ್ಟು, ಇದ್ದ ಉದ್ಯೋಗವನ್ನು ಕಳೆದುಕೊಂಡು ಬೀದಿಗೆ ಬಿದ್ದವರೆಷ್ಟು. ಕೋವಿಡ್ ಸಾಂಕ್ರಾಮಿಕ ಒಮ್ಮೆ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿತು. ಇದರ ವಕ್ರದೃಷ್ಟಿ ಭಾರತದ ಮೇಲೂ ಬಿದ್ದಿತ್ತು. ಭಾರತದ ಮೂಲೆ ಮೂಲೆಗೂ ಕೋವಿಡ್ ಹರಡಿ ಜನ ಜೀವನವನ್ನೇ ಅಸ್ತವ್ಯಸ್ತವನ್ನಾಗಿ ಮಾಡಿತ್ತು. ಯಾರು ಊಹಿಸಿರದ ರೀತಿಯಲ್ಲಿ ಇಡೀ ದೇಶವೇ ಒಮ್ಮೆ ತನ್ನ ಎಲ್ಲಾ ವ್ಯವಹಾರಗಳನ್ನ ನಿಲ್ಲಿಸಿ ಮೌನವಾಗಿತ್ತು. ಆ ಸಂದರ್ಭದಲ್ಲಿ ದೇಶದ ಜನರು ಧೃತಿಗೆಡದಂತೆ ಧೈರ್ಯ ತುಂಬಿದ್ದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ. ಆ ಸಮಯದಲ್ಲಿ ಪ್ರಧಾನಿ NARENDRA MODI ಮತ್ತು ಸರ್ಕಾರ ತೆಗೆದುಕೊಂಡ ನಿರ್ಧಾರ, ಮಾರ್ಗಸೂಚಿಯಿಂದಲೇ ಭಾರತ ಈ ಮಹಾಮಾರಿಯನ್ನು ಯಶಸ್ವಿಯಾಗಿ ಎದುರಿಸಲು ಸಾಧ್ಯವಾಯಿತು. ಇಂತಹ ಕ್ಲಿಷ್ಟಕರ ಸಂದರ್ಭದಲ್ಲೂ ಭಾರತ ಜಗತ್ತಿನ ಹಲವು ರಾಷ್ಟ್ರಗಳಿಗೆ ಸಹಾಯ ಹಸ್ತ ಚಾಚಿತ್ತು. ಕೋವಿಡ್ ನಿಯಂತ್ರಿಸುವುದು ಭಾರತೀಯ ವೈದ್ಯಕೀಯ ಕ್ಷೇತ್ರಕ್ಕೆ ದೊಡ್ಡ ಸವಾಲಾಗಿತ್ತು. ಆದರೆ ಕೊನೆಗೂ ಭಾರತೀಯ ವೈದ್ಯರು ಕೋವಿಡ್ ನಿಯಂತ್ರಣ ಮಾಡಬಲ್ಲ ಲಸಿಕೆಯನ್ನ ಕಂಡುಹಿಡಿದರು. ಇದರ ಪರಿಣಾಮ ಸಂಭವಿಸಬಹುದಾದ ಅನೇಕ ಸಾವುಗಳನ್ನ ನಿಯಂತ್ರಿಸಲಾಯಿತು. ಯಾವಾಗ ಈ ಲಸಿಕೆ ಯಶಸ್ವಿಯಾಯಿತೋ ವಿದೇಶಗಳಿಂದ ಭಾರತಕ್ಕೆ ಲಸಿಕೆಯ ಬೇಡಿಕೆಗಳು ಬಂತು. ಭಾರತವು ಅನೇಕ ದೇಶಗಳಿಗೆ ಲಸಿಕೆ ಪೂರೈಸಿ ಕೋವಿಡ್ ಎಂಬ ಮಾರಣಾಂತಿಕ ರೋಗದೊಂದಿಗೆ ಹೋರಾಡಲು ನೆರವಾಯಿತು. ಅದರಲ್ಲಿ ಮುಖ್ಯವಾಗಿ 2021ರ ಫೆಬ್ರವರಿಯಲ್ಲಿ ಭಾರತ ಡೊಮಿನಿಕಾಗೆ 70,000 ಕೋವಿಡ್-19 ಲಸಿಕೆಯನ್ನ ಪೂರೈಸಿತು. ಪ್ರಧಾನಿ ಮೋದಿಯವರ ನಾಯಕತ್ವದಲ್ಲಿ ಆರೋಗ್ಯ, ಶಿಕ್ಷಣ ಮತ್ತು ಮಾಹಿತಿ ತಂತ್ರಜ್ಞಾನದಲ್ಲಿ ಡೊಮಿನಿಕಾಗೆ ಭಾರತ ಬೆಂಬಲ ಸೂಚಿಸಿದೆ. ಈ ಕಾರಣಕ್ಕಾಗಿ ಈಗ ಕಾಮನ್ವೆಲ್ತ್ ಆಫ್ ಡೊಮಿನಿಕಾ ತನ್ನ ಅತ್ಯುನ್ನತ ರಾಷ್ಟ್ರೀಯ ಗೌರವ ಪ್ರಶಸ್ತಿಯಾದ ಡೊಮಿನಿಕಾ ಪ್ರಶಸ್ತಿಯನ್ನು ಪ್ರಧಾನಿ NARENDRA MODI ನೀಡುವುದಾಗಿ ಘೋಷಿಸಿದೆ. ನವೆಂಬರ್ 19ರಿಂದ 21ರವರೆಗೆ ಗಯಾನಾದ ಜಾರ್ಜ್ ಟೌನ್ನಲ್ಲಿ ನಡೆಯಲಿರುವ ಭಾರತ ಕ್ಯಾರಿಕ್ಯಾಮ್ ಶೃಂಗಸಭೆಯಲ್ಲಿ ಕಾಮನ್ವೆಲ್ತ್ ಆಫ್ ಡೊಮಿನಿಕಾ ಅಧ್ಯಕ್ಷ ಸಿಲ್ವಾನಿ ಬಟನ್ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿದ್ದಾರೆ ಎಂದು ಡೊಮಿನಿಕಾ ಪ್ರಧಾನಿ ಕಚೇರಿ ತಿಳಿಸಿದೆ. ಪ್ರಧಾನಿ ಮೋದಿಯವರು ಡೊಮಿನಿಕಾಗೆ ಅತ್ಯುನ್ನತ ಕೊಡುಗೆ ನೀಡಿದ್ದಾರೆ. ವಿಶೇಷವಾಗಿ ಕೋವಿಡ್ ಕಾಲದಲ್ಲಿ ನಮಗೆ ಬೆಂಬಲ ನೀಡಿದ್ದಾರೆ. ಅದಕ್ಕಾಗಿ ನಮ್ಮ ಕೃತಜ್ಞತೆಯ ಸಂಕೇತವಾಗಿ ಡೊಮಿನಿಕಾದ ಅತ್ಯುನ್ನತ ರಾಷ್ಟ್ರೀಯ ಪ್ರಶಸ್ತಿಯನ್ನು ಅವರಿಗೆ ನೀಡಲಾಗುತ್ತದೆ ಎಂದು ಡೊಮಿನಿಕಾ ಪ್ರಧಾನಿ ರೂಸ್ವೆಲ್ಟ್ ಸ್ಕೆರಿಟ್ ಹೇಳಿದ್ದಾರೆ. ಇದರಿಂದಾಗಿ ಉಭಯ ದೇಶಗಳ ನಡುವಿನ ಸಂಬಂಧವೂ ವೃದ್ಧಿಯಾಗಲಿದೆ. ಆದರೆ ಭಾರತದ ಪ್ರಧಾನಿಯೊಬ್ಬರಿಗೆ ಜಾಗತಿಕ ಮಟ್ಟದಲ್ಲಿ ಪ್ರಶಸ್ತಿಗಳನ್ನ ನೀಡುತ್ತಿದ್ದಾರೆ ಎಂದರೆ ಸಾಮಾನ್ಯವಲ್ಲ. ಪ್ರಧಾನಿ ಮೋದಿಯವರ ಕಾರ್ಯಕ್ಷಮತೆ, ದಕ್ಷತೆ, ಪ್ರಾಮಾಣಿಕತೆ ಹಾಗೂ ವಿದೇಶಗಳೊಂದಿಗೂ ಅವರು ಬೆಳೆಸಿಕೊಂಡಿರುವ ಸ್ನೇಹ ಬಾಂಧವ್ಯದ ಕಾರಣದಿಂದಲೇ ಮೋದಿ ವಿಶ್ವ ನಾಯಕನೆನಿಸಿಕೊಂಡಿರುವುದು. ಪ್ರಧಾನಿ ಮೋದಿಯವರಿಗೆ ಈಗಾಗಲೇ 15 ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿದ್ದು, ಇದು 16ನೇ ಪ್ರಶಸ್ತಿಯಾಗಿದೆ. ವಿವಿಧ ದೇಶಗಳ ಅತ್ಯುನ್ನತ ಪ್ರಶಸ್ತಿಗಳನ್ನು ಪಡೆದು ವಿಶ್ವಮಾನ್ಯರಾದ ಪ್ರಧಾನಿ ನಿಜಕ್ಕೂ ನಮ್ಮ ಹೆಮ್ಮೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.